ನಾವು ವಿಶೇಷವಾಗಿ ಈ ಜಾತ್ರಾ ಸಮಯದಲ್ಲಿ ವಸ್ತ್ರ ಸಂಹಿತೆಯ ಬಗ್ಗೆ ಮತ್ತು ಚಪ್ಪಲಿಗಳನ್ನು ಬಳಕೆ ಮತ್ತು ಹೊರಗಿಡುವಂಥ ಬಗ್ಗೆ ನಾವು ಆಗ್ರಹವನ್ನು ಮಾಡ್ತಾ ಬಂದಿದ್ದೇವೆ.
ಭಕ್ತಾದಿಗಳಿಗೆ ಯಾವುದೇ ರೀತಿಯಲ್ಲಿ ಹೊರೆ ಆಗಬಾರ್ದು. ಕಮ್ಮಿ ರೇಟಿನಲ್ಲಿ ಏಲಮಾದ ಕಾರಣ ಕಮ್ಮಿ ರೇಟಲ್ಲಿ ಭಕ್ತಾದಿಗಳಿಗೆ ಅಲ್ಲಿ ಜಾಯಿಂಟ್ ಇರ್ಬೋದು, ಗೋಬಿ ಮಂಚೂರಿ ಇರ್ಬೋದು, ಚರ್ಂಬೂರಿ ಇರ್ಬೋದು, ಎಲ್ಲ ವ್ಯಾಪಾರದಲ್ಲಿಯೂ ಕೂಡ ಅದಕ್ಕೆ ಒಂದು ನಿಗದಿಯಾದ ಒಂದು ವ್ಯಾಪಾರ ಇದು ಯಾವುದು ದರವನ್ನು ಅವರು ಅಳವಡಿಸಬೇಕು ಅಂತೇಳಿ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಮತ್ತು ಈಗ ಸುಡುಮದ್ದು ಇದರಲ್ಲಿ ಕೂಡ ಈಗ ಒಂದು ಅನ್ಯಮತೀಯರಿಗೆ ಅಂತೇಳಿ ಒಂದು ಚಿಕ್ಕ ಮಾಹಿತಿ ಬಂದಿದೆ. ಈಗ ಅವರ ಅಧ್ಯಕ್ಷರ ಹತ್ರ ಮಾತಾಡುವಾಗ ಅವರು ಹೇಳಿದರು, ಇಲ್ಲ ಯಾರಿಗೂ ಕೊಡಲಿಲ್ಲ, ಬೇರೆ ಅನ್ಯಮತೀಯರಿಗೆ ಕೊಡಲಿಲ್ಲ, ನಮ್ಮವರಿಗೆ ಕೊಟ್ಟಿದ್ದೇವೆ ಅಂತ ಹೇಳಿದರೆ ಸಂತೋಷ.
ಕಳೆದ ಬಾರಿ ನಾವೇ ನೋಡಿದ್ದೇವೆ, ಕೆಲವೊಂದು ಅಂಗಡಿಯ ಹಿಂಬದಿ ಬಿಯರ್ ಬಾಟ್ಲಿಗಳು ಸಿಕ್ಕಿದೆ, ಮತ್ತು ಬೀಡಿ ಸಿಗರೇಟ್ ಸೇದಿ ಬರೋದು, ಕುಡಿತ ಮಾಡಿಕೊಂಡು ಬರೋದು, ಅದನ್ನೆಲ್ಲ ಪೊಲೀಸ್ ಇಲಾಖೆ ಮತ್ತು ಇಲ್ಲಿಯ ಆಡಳಿತ ವರ್ಗ ಈ ಬಗ್ಗೆ ಗಮನ ಹರಿಸಬೇಕು.
ವರ್ಷಂಪ್ರತಿ ಏಪ್ರಿಲ್ 10ರಿಂದ 20ರವರೆಗೆ ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವರ ಜಾತ್ರೆಯ ಸಂಭ್ರಮ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಅಂತ ಹೇಳಿದರೆ ಅದು ಕೇವಲ ಪುತ್ತೂರು ಸೀಮೆಗೆ ಮಾತ್ರ ಅಲ್ಲ, ಸೀಮಾತೀತವಾಗಿ ಹಿಂದೂ ಬಾಂಧವರಿಗೆ ಒಂದು ಸಂಭ್ರಮದ ದಿನ. ಇದಕ್ಕೋಸ್ಕರ ತಿಂಗಳಾನುಗಟ್ಟಲೆಯಿಂದ ಸಿದ್ಧತೆಗಳು ನಡೀತದೆ, ಹಾಗೆ ವ್ಯವಸ್ಥೆಗಳು ನಡೀತಾ ಇರ್ತದೆ. ಈಗಾಗಲೇ ಕಳೆದ ಒಂದು ತಿಂಗಳಿನಿಂದ ಈ ವ್ಯವಸ್ಥೆಯನ್ನು ಅನುಸರಿಸಿಕೊಂಡು ಬಂದಿದ್ದಾರೆ. ನಾವು ಶ್ರೀ ಮಹಾಲಿಂಗೇಶ್ವರ ದೇವರ ಸಂರಕ್ಷಣಾ ಸಮಿತಿ ಎಂಬ ಒಂದು ಸ್ವಯಂ ಸೇವಕರ ಒಂದು ವಾಟ್ಸಪ್ ಗ್ರೂಪಿನ ಮೂಲಕ ದೇವಸ್ಥಾನದ ವ್ಯವಸ್ಥೆಗಳು, ದೇವಸ್ಥಾನದ ಪಾವಿತ್ರತೆ ಮತ್ತು ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ಸಲಹೆ ಸೂಚನೆಗಳನ್ನು ನೀಡ್ತಾ ದೇವಸ್ಥಾನ ಈಗ ನಡೀತಾ ಇರುವಂಥ ವ್ಯವಸ್ಥಾಪನಾ ಮಂಡಳಿಗೆ ಮತ್ತು ಈ ಪುತ್ತೂರಿನ ಶಾಸಕರ ಮಾರ್ಗದರ್ಶನದಲ್ಲಿ ನಡೀತಾ ಇರುವಂಥ ಈ ಅಭಿವೃದ್ಧಿ ಕಾರ್ಯಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತಾ ಸಲಹೆ ಸೂಚನೆಗಳನ್ನು ಕೊಡ್ತಾ ಬಂದಿದ್ದೇವೆ. ಭಾಳಷ್ಟು ವಿಚಾರಗಳನ್ನು ಅವರು ಗಣನೆಗೆ ತಗೊಂಡಿದ್ದಾರೆ, ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಾವು ವಿಶೇಷವಾಗಿ ಈ ಜಾತ್ರಾ ಸಮಯದಲ್ಲಿ ವಸ್ತ್ರ ಸಂಹಿತೆಯ ಬಗ್ಗೆ ಮತ್ತು ಚಪ್ಪಲಿಗಳನ್ನು ಬಳಕೆ ಮತ್ತು ಹೊರಗಿಡುವಂಥ ಬಗ್ಗೆ ನಾವು ಆಗ್ರಹವನ್ನು ಮಾಡ್ತಾ ಬಂದಿದ್ದೇವೆ. ಇನ್ನೇನು ನಾಳೆಯಿಂದ ಕೊಡಿ ಏರುವಂಥ ಉತ್ಸವ ಆರಂಭ ಆಗ್ತದೆ, ಬಲಿ ಉತ್ಸವಗಳು ಆರಂಭ ಆಗ್ತದೆ, ದೇವರ ಸವಾರಿ ಆರಂಭ ಆಗ್ತದೆ. ದೇವರ ಸವಾರಿ, ಕಟ್ಟೆ ಪೂಜೆಗಳು ಮತ್ತು ದೇವಸ್ಥಾನದ ಹೊರಾಂಗಣದಲ್ಲಿ ನಡೆಯುವಂಥ ಬಲಿಯ ಸಮಯದಲ್ಲಿ ಭಕ್ತರು ಚಪ್ಪಲಿಗಳನ್ನು ದೇವಸ್ಥಾನದ ಹೊರಾಂಗಣದಿಂದ ಹೊರಗೆ ಇಟ್ಟು ಸಹಕರಿಸಬೇಕು ಅಂತ ನಾವು ಬಿನ್ನಹ ಮತ್ತು ಆಗ್ರಹವನ್ನು ಮಾಡ್ತಾನೆ ಬಂದಿದ್ದೇವೆ. ಹಾಗೆ ನಮ್ಮ ಈ ಹಿಂದೂ ದೇವಸ್ಥಾನದಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯ ಒಂದು ನಿಯಮಾನುಸಾರವೇ ವಸ್ತ್ರ ಸಂಹಿತೆಯನ್ನು ಪಾಲನೆ ಮಾಡಬೇಕು ಅಂತ ಕೂಡ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಭಕ್ತರು ಕೂಡ ಜಾತ್ರೆಯ ಸಂಭ್ರಮದಲ್ಲಿ ಜಾತ್ರೆಯ ಒಂದು ಪಾವಿತ್ರತೆ ಮತ್ತು ಯಶಸ್ಸಿಗೆ, ಜಾತ್ರೆಯ ಒಂದು ಕಳೆ ಹೆಚ್ಚಾಗಲಿಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಬರುವಾಗ ಚಪ್ಪಲಿ ಧರಿಸಿಕೊಂಡು ಬರ್ತೇವೆ.
ಶುಭ್ರವಾದ ಬಟ್ಟೆಗಳನ್ನು ಹಾಕಿಕೊಂಡು ಬರ್ತೇವೆ. ಆದರೆ ನಾವು ಪಾರಂಪರಿಕವಾದಂಥ ಶುಭ್ರವಾದ ಬಟ್ಟೆಗಳನ್ನು ಧರಿಸಿಕೊಂಡು ಬರಬೇಕು ಅಂತ ನಾನು ಭಕ್ತರಿಗೆ ಆಗ್ರಹವನ್ನು ಮಾಡ್ತೇನೆ. ಹಾಗೆ ತಾವು ಚಪ್ಪಲಿಗಳನ್ನು ಹಾಕಿಕೊಂಡು ಬರ್ತೀರಿ, ಚಪ್ಪಲಿಗಳನ್ನು ನಿಮ್ಮ ನಿಮ್ಮ ವಾಹನದಲ್ಲಿ ಇಡ್ಬೋದು ಅಥವಾ ಹೊರಾಂಗಣದಿಂದ ಹೊರಗೆ ಇಡ್ಬೋದು. ಆದರೆ ಒಳಾಂಗಣದಲ್ಲಿ ಹಾಕುವಂಥದ್ದು, ದೇವರ ಬಲಿಯ ಜೊತೆ ದೇವರ ಸವಾರಿಯ ಜೊತೆ ಚಪ್ಪಲಿ ಹಾಕಿ ಹೋಗುವಂಥದ್ದು ಸರಿಯಾದ ಒಂದು ನಿಯಮ ಅಲ್ಲ, ಒಂದು ಪದ್ಧತಿ ಅಲ್ಲ. ಅದನ್ನ ಯಾರಿಗೆಲ್ಲ ದೇವರ ಬಲಿಯ ಒಟ್ಟಿಗೆ ದೇವರ ಸವಾರಿಯ ಜೊತೆ ಹೋಗಬೇಕು ಅವರು ದಯವಿಟ್ಟು ಧಾರ್ಮಿಕ ಒಂದು ನಮ್ಮ ಸಂಸ್ಕೃತಿಯ ಒಂದು ಶುಭ್ರ ವಸ್ತ್ರವನ್ನು ಹಾಕಿಕೊಂಡು ಚಪ್ಪಲಿ ಇಲ್ಲದೆ ಸವಾರಿಯಲ್ಲಿ ದೇವರ ಜೊತೆ ಸಾಗುವಂಥ ಒಂದು ಪದ್ಧತಿಯನ್ನು ನಾವು ಅಳವಡಿಸಿಕೊಳ್ಬೇಕು. ಭಾಳಷ್ಟು ಜನ ದೇವರ ಹಿಂದೆ ಮುಂದೆ ಚಪ್ಪಲಿ ಹಾಕಿ ನಡೀತಾರೆ. ಇದು ಕಾರ್ಯಕರ್ತರು ಇರ್ಬೋದು, ವ್ಯವಸ್ಥಾಪನಾ ಸಮಿತಿಯರು ಇರ್ಬೋದು, ಭಕ್ತರು ಇರ್ಬೋದು, ಖಂಡಿತವಾಗಿ ಇದನ್ನು ಪಾಲನೆ ಮಾಡಬೇಕು. ಯಾರಿಗೆ ಚಪ್ಪಲಿ ಧರಿಸದೆ ದೇವರ ಮುಂದೆ ಸಾಗಲಿಕ್ಕೆ ಸಾಧ್ಯ ಇಲ್ಲ, ಅವರು ದೂರದಿಂದ ನಿಂತು ದೇವರ ದರ್ಶನವನ್ನು ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತೇನೆ.
ನಮ್ಮೆಲ್ಲರ ಆರಾಧ್ಯ ದೇವರಾದಂಥ ಹತ್ತೂರ ಒಡೆಯ ಮಹಾಲಿಂಗೇಶ್ವರ ದೇವರ ನಾಳೆಯಿಂದ 9 ದಿವಸಗಳ ಕಾಲ ವಿಜೃಂಭಣೆಯಿಂದ ಜಾತ್ರೋತ್ಸವ ನಡೀಲಿಕ್ಕಿದೆ. ಈ ಜಾತ್ರೋತ್ಸವಕ್ಕೆ ಅನೇಕ ಊರುಗಳಿಂದ ಭಕ್ತಾದಿಗಳು ಬರ್ತಾರೆ. 16 ಮತ್ತು 17ನೇ ತಾರೀಕಿನ ದಿವಸ ಲಕ್ಷಾನುಲಕ್ಷ ಭಕ್ತಾದಿಗಳು ಈ ಒಂದು ಮಹಾಲಿಂಗೇಶ್ವರ ದೇವರ ಪುಣ್ಯವಾದ ಈ ಭೂಮಿಯಲ್ಲಿ ಸೇರುವಂಥದ್ದು. ನಾವು ಈಗಾಗಲೇ ಮಹಾಲಿಂಗೇಶ್ವರ ಸಂರಕ್ಷಣಾ ಸಮಿತಿ ವತಿಯಿಂದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಿಗೆ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಪುತ್ತೂರು ಜಾತ್ರೋತ್ಸವಕ್ಕೆ ಅನೇಕ ಅಂಗಡಿಗಳು ಈ ಹಿಂದೆಯೂ ಕೂಡ ಇಲ್ಲಿ ನಡೆದುಕೊಂಡು ಬರುವಂಥದ್ದು. ಈ ಬಾರಿಯೂ ಕೂಡ ಅಂಗಡಿಗಳ ಏಲಂ ಪ್ರಕ್ರಿಯೆಗಳು ಆಗಿದೆ. ಅದರಲ್ಲಿ ಹೋದ ಬಾರಿ ಜಾಯಿಂಟ್ ಇಲ್ನವರು ಒಂದು 38 ಲಕ್ಷ ರೂಪಾಯಿಗೆ ಅದನ್ನು ಪಡೆದಿದ್ದಾರೆ ಏಲಂನಲ್ಲಿ ಅಂತ ಹೇಳುವಂಥ ಮಾಹಿತಿ ಇದೆ ನಮ್ಮಲ್ಲಿ. ಈ ಬಾರಿ 17.5 ಲಕ್ಷಕ್ಕೆ ಏಲಂ ಆಗಿದೆ, ತುಂಬ ಕಡಿಮೆಗೆ ಏಲಂ ಆಗಿದೆ. ಮತ್ತು ಕೆಲವು ಅಂಗಡಿಗಳು ಹೆಚ್ಚು ರೇಟಿಗೆ ಹೋಗಿದೆ, ಕೆಲವು ಅಂಗಡಿಗಳು ತುಂಬ ಕಡಿಮೆ ರೇಟಿನಲ್ಲಿ ಈ ಸಲ ಏಲಂ ಆಗಿದೆ. ನಾವು ಹೇಳುವಂಥದ್ದು ಭಕ್ತಾದಿಗಳಿಗೆ ಈಗಾಗಲೇ ಇವರು 17.5 ಲಕ್ಷ ರೂಪಾಯಿಗೆ ಏಲಮಲ್ಲಿ ತಗೊಂಡ್ರೂ ಕೂಡ ಇವರು ಏನು ಮಾಡ್ತಾರೆ ಅಂತ ಹೇಳಿದರೆ ರೇಟನ್ನು ಕಡಿಮೆ ಮಾಡೋದಿಲ್ಲ. ರೇಟು ವರ್ಷ ವರ್ಷ ರೇಟ್ ಹೆಚ್ಚು ಮಾಡಿದರೆ ಬರುವಂಥ ಭಕ್ತಾದಿಗಳಿಗೆ ಹೊರೆ ಆಗ್ತದೆ. ಹಾಗಾಗಿ ಭಕ್ತಾದಿಗಳಿಗೆ ಯಾವುದೇ ರೀತಿಯಲ್ಲಿ ಹೊರೆ ಆಗಬಾರ್ದು. ಕಮ್ಮಿ ರೇಟಿನಲ್ಲಿ ಏಲಮಾದ ಕಾರಣ ಕಮ್ಮಿ ರೇಟಲ್ಲಿ ಭಕ್ತಾದಿಗಳಿಗೆ ಅಲ್ಲಿ ಜಾಯಿಂಟ್ ಇರ್ಬೋದು, ಗೋಬಿ ಮಂಚೂರಿ ಇರ್ಬೋದು, ಚರ್ಂಬೂರಿ ಇರ್ಬೋದು, ಎಲ್ಲ ವ್ಯಾಪಾರದಲ್ಲಿಯೂ ಕೂಡ ಅದಕ್ಕೆ ಒಂದು ನಿಗದಿಯಾದ ಒಂದು ವ್ಯಾಪಾರ ಇದು ಯಾವುದು ದರವನ್ನು ಅವರು ಅಳವಡಿಸಬೇಕು ಅಂತೇಳಿ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಅದನ್ನು ಮಾಡ್ತಾನೆ ಅನ್ನುವಂಥ ಒಂದು ವಿಶ್ವಾಸವನ್ನು ಕೂಡ ಅಧ್ಯಕ್ಷರು ನಮಗೆ ಕೊಟ್ಟಿದ್ದಾರೆ.
ಹೋದ ಸಲ 100 ರೂಪಾಯಿ ಜಾಯಿಂಟ್ ಇಲ್ಲಿಗೆ ಇತ್ತು ಅಂತ ಹೇಳ್ತಾರೆ. ಈ ಬಾರಿ 17.5 ಲಕ್ಷ ಆದ ಕಾರಣ 50 ರೂಪಾಯಿ ಕೊಟ್ಟರು ತೊಂದರೆ ಇಲ್ಲ. ಮತ್ತು ಇಲ್ಲಿ ಆರೋಗ್ಯದ ಸುರಕ್ಷಿತ ದೃಷ್ಟಿಯಿಂದ ಈ ಕಬ್ಬಿನ ಹಾಲಿನ ಜ್ಯೂಸಿನ ಅಂಗಡಿ ಇರ್ಬೋದು, ಅಲ್ಲ ಬೇರೆ ಬೇರೆ ಜ್ಯೂಸಿನ ಅಂಗಡಿಯವರು ತಮ್ಮ ತಮ್ಮ ಒಂದು ಏನು ಜ್ಯೂಸಿನ ವ್ಯವಸ್ಥೆಗಳಿದೆ ಅದು ಸರಿಯಾದ ರೀತಿಯಲ್ಲಿ ಒಳ್ಳೆಯ ಶುದ್ಧ ನೀರಿನಿಂದ ಜ್ಯೂಸನ್ನು ಭಕ್ತಾದಿಗಳಿಗೆ ಕೊಡಬೇಕು. ಅಲ್ಲಿ ಯಾವುದೇ ರೀತಿಯ ತೊಂದರೆ ಆಗದ ದೃಷ್ಟಿಯಿಂದ ಆರೋಗ್ಯ ಇಲಾಖೆಯವರು ಅದಕ್ಕೆ ಗಮನ ಹರಿಸಬೇಕು. ಎಲ್ಲಿಯಾದರೂ ಭಕ್ತಾದಿಗಳಿಗೆ ಏನಾದರೂ ತೊಂದರೆ ಆದರೆ ಇದಕ್ಕೆ ನೇರವಾಗಿ ವ್ಯವಸ್ಥಾಪನಾ ಸಮಿತಿಯವರು ಮತ್ತು ಆರೋಗ್ಯ ಇಲಾಖೆಯವರು ಹೊಣೆ ಆಗ್ತಾರೆ ಅಂತ ಹೇಳಿ ಹೇಳ್ತಿದ್ದೇವೆ. ಇನ್ನೊಂದು ನಮ್ಮ ಭಕ್ತಾದಿಗಳಿಗೆ ಒಂದು ಎಲ್ಲರಿಗೆ ಮನಸ್ಸಿಗೆ ಒಂದು ಬೇಸರದ ಸಂಗತಿ ಏನು ಅಂತ ಹೇಳಿದರೆ, ಈ ಬಾರಿ ಭಕ್ತಾದಿಗಳನ್ನು ಸಭೆಯನ್ನು ಕರೆಯದಿರುವಂಥದ್ದು, ಇದು ಎಲ್ಲರಿಗೂ ಕೂಡ ಸ್ವಲ್ಪ ಮನಸ್ಸಿಗೆ ಅಸಮಾಧಾನ ಆಗಿದೆ. ಹಾಗೆ ಅದರ ಬಗ್ಗೆಯೂ ಕೂಡ ನಾವೀಗಾಗಲೇ ಅಧ್ಯಕ್ಷರ ಗಮನಕ್ಕೆ ನಾವು ತಂದೆವು. ಅಧ್ಯಕ್ಷರು ಹೇಳಿದರು ಈ ಸಲ ಸ್ವಲ್ಪ ಏನೋ ಎಡವಟ್ಟು ಆಗಿದೆ, ಮುಂದಕ್ಕೆ ಖಂಡಿತವಾಗಿಯೂ ಕೂಡ ನಾವು ಭಕ್ತರನ್ನು ಕರೆದು ನಾವು ಅವರ ಅಭಿಪ್ರಾಯಗಳನ್ನು ತಗೊಂಡೇ ನಾವು ಜಾತ್ರೋತ್ಸವವನ್ನು ಮಾಡಲಿಕ್ಕಿದ್ದೇವೆ ಅಂತ ಹೇಳುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಎಲ್ಲ ರೀತಿಯಲ್ಲಿ ಕೂಡ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು, ಒಳ್ಳೆಯ ರೀತಿಯಲ್ಲಿ ಈ ಸಲದ ಜಾತ್ರೋತ್ಸವ ನಡಿಬೇಕು. ಮತ್ತು ಈಗಾಗಲೇ ಅನ್ಯಮತೀಯರಿಗೆ ಅಂಗಡಿ ಮುಂಗಟ್ಟುಗಳನ್ನು ಕೊಡಬಾರ್ದು ಅಂತ ಕೂಡ ಈಗಾಗಲೇ ಹೇಳಿದ್ದಾರೆ, ಇಲ್ಲ ಅಂತ ಕೂಡ ಆಗ್ರಹ ಮಾಡಿದ್ದಾರೆ, ಆಯಿತು ಅಂತ ಕೂಡ ಹೇಳಿದ್ದಾರೆ. ಮತ್ತು ಈಗ ಸುಡುಮದ್ದು ಇದರಲ್ಲಿ ಕೂಡ ಈಗ ಒಂದು ಅನ್ಯಮತೀಯರಿಗೆ ಅಂತ ಹೇಳುವ ಒಂದು ಚಿಕ್ಕ ಮಾಹಿತಿ ಬಂದಿದೆ. ಈಗ ಅವರ ಅಧ್ಯಕ್ಷರ ಹತ್ರ ಮಾತಾಡುವಾಗ ಅವರು ಹೇಳಿದರು, ಇಲ್ಲ ಯಾರಿಗೂ ಕೊಡಲಿಲ್ಲ, ಬೇರೆ ಅನ್ಯಮತೀಯರಿಗೆ ಕೊಡಲಿಲ್ಲ, ನಮ್ಮವರಿಗೆ ಕೊಟ್ಟಿದ್ದೇವೆ ಅಂತ ಹೇಳಿದರೆ ಸಂತೋಷ. ಹಾಗೆ ಮುಂದುವರಿಲಿ. ಯಾಕೆಂತ ಹೇಳಿದರೆ ಯಾರ್ಯಾರಿಗೆ ಕೊಟ್ಟು ನಾಳೆ ಇಲ್ಲಿ ಗಲಾಟೆ ಏನಾದರೂ ಆದರೆ ಅದಕ್ಕೆ ನೇರವಾಗಿ ಅವರೇ ಹೊಣೆ ಆಗ್ತಾರೆ, ಅದು ಆಗಬಾರ್ದು. ಮಹಾಲಿಂಗೇಶ್ವರ ದೇವರ 9 ದಿವಸದ ಜಾತ್ರೆಯು ಒಳ್ಳೆ ರೀತಿಯಲ್ಲಿ ಸಡಗರದಿಂದ ಆಗಬೇಕು ಅಂತ ಹೇಳುವಂಥ ಉದ್ದೇಶ ಇಟ್ಟು ನಾವು ಸಂರಕ್ಷಣಾ ಸಮಿತಿಯಿಂದ ನಾವೆಲ್ಲರೂ ಸೇರಿ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೇವೆ.
ಸಂರಕ್ಷಣಾ ವೇದಿಕೆಯಿಂದ ನಾವು ಈಗಾಗಲೇ ಆಡಳಿತ ಸಮಿತಿಗೆ ಮತ್ತು ಕಾರ್ಯನಿರ್ವಾಹಕರಿಗೆ ಈಗ ಮನವಿಯನ್ನು ಸಲ್ಲಿಸಿರ್ತೇವೆ. ದೇವಸ್ಥಾನ ತುಂಬ ಅಚ್ಚುಕಟ್ಟಾಗಿದ್ದು, ದೇವಸ್ಥಾನದ ಕೆಲಸ ಕಾರ್ಯಗಳು ಅತ್ಯಂತ ಭರದಿಂದ ಸಾಗುತ್ತಿದ್ದು, ಭಕ್ತರ ಅನುಕೂಲಕ್ಕಾಗಿ ಭಕ್ತರ ಒಂದು ಅಪೇಕ್ಷೆಯಂತೆ ಈ ದೇವಸ್ಥಾನದ ಕಾರ್ಯಗಳು ನಡೀತಿದೆ. ಆದರೆ ಕೆಲವೊಂದು ಸಣ್ಣ ಪುಟ್ಟ ಲೋಪಗಳು ಆಗುವುದು ಸಹಜ, ಅದನ್ನು ಒಪ್ಪಿಕೊಳ್ಳುವುದು ಕೂಡ ಒಂದು ಆಡಳಿತ ಮಂಡಳಿಯ ಒಂದು ದೊಡ್ಡ ಗುಣ ಅಂತೇಳಿ ನಾವು ಪರಿಗಣನೆಗೆ ಪಡ್ಕೊಂಡು ಈ ವರ್ಷದ ಜಾತ್ರೆ ಯಾವುದೇ ವಿಚಾರದಲ್ಲೂ ಗೊಂದಲ ಆಗಬಾರ್ದು. ಕಳೆದ ಬಾರಿ ನಾವೇ ನೋಡಿದ್ದೇವೆ, ಕೆಲವೊಂದು ಅಂಗಡಿಯ ಹಿಂಬದಿ ಬಿಯರ್ ಬಾಟ್ಲಿಗಳು ಸಿಕ್ಕಿದೆ, ಮತ್ತು ಬೀಡಿ ಸಿಗರೇಟ್ ಸೇದಿ ಬರೋದು, ಕುಡಿತ ಮಾಡಿಕೊಂಡು ಬರೋದು, ಅದನ್ನೆಲ್ಲ ಪೊಲೀಸ್ ಇಲಾಖೆ ಮತ್ತು ಇಲ್ಲಿಯ ಆಡಳಿತ ವರ್ಗ ಈ ಬಗ್ಗೆ ಗಮನ ಹರಿಸಬೇಕು. ಮತ್ತು ನಮ್ಮ ಸಂರಕ್ಷಣಾ ವೇದಿಕೆ ಸಮಿತಿಗೆ ಕೂಡ ಇವರೊಂದು ಆಡಳಿತ ಮಂಡಳಿಯವರೊಂದು ಜವಾಬ್ದಾರಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಈ ಬಾರಿ ಏನಾದರೂ ಅಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ನಾವು ಕೂಡ ಸಂರಕ್ಷಣಾ ಸಮಿತಿಯಿಂದ ಒಂದು 10-20 ಜನ ಸ್ವಯಂ ಸೇವಕರು ಇಡೀ ಗದ್ದೆಯ ಬಗ್ಗೆ ನಾವು ಗಮನ ಹರಿಸ್ತೇವೆ. ಏನಾದರೂ ಮಾಹಿತಿ ಇದ್ದರೆ ನಾವು ಆಡಳಿತ ಸಮಿತಿ ಯಾರದಾದರೂ ಒಬ್ಬರು ಸದಸ್ಯರ ಗಮನಕ್ಕೆ ತರುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಯಾವುದೇ ಲೋಪಗಳು ಆಗದಂತೆ ಸಂರಕ್ಷಣಾ ಸಮಿತಿ ಕೂಡ ದೇವರಲ್ಲಿ ಕೂಡ ಈ ಬಗ್ಗೆ ಪ್ರಾರ್ಥನೆಯನ್ನು ಕೂಡ ಮಾಡ್ತಿದ್ದೇವೆ.